ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕಾನೂನು ಕ್ರಮಕ್ಕೆ ರಾಜ್ಯಪಾಲರ ಅನುಮತಿ ವಿಚಾರ ಈಗ ವೈಯಕ್ತಿಕ ಜಿದ್ದಾಜಿದ್ದಿ ಹಾಗೂ ಜಗಳದ ಹಂತಕ್ಕೆ ಬಂದು ತಲುಪಿದೆಯಾ? ತಮ್ಮನ್ನ ಸಮರ್ಥಿಸಿಕೊಳ್ಳುವ ಹಾಗೂ ಎದುರಾಳಿಯನ್ನ ಹಣಿಯುವ ಭರದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಮತ್ತು ಕೇಂದ್ರ ಮಂತ್ರಿಗಳು ಘನತೆಯ ಎಲ್ಲೆ ಮೀರಿ ಮಾತಾಡ್ತಾ ಇದ್ದಾರಾ? ಅಕ್ರಮ ನಡೆದಿದ್ರೆ ಅದರ ವಿರುದ್ಧ ಕ್ರಮದ ಕುರಿತ ಕಾಳಜಿಗಿಂತ ಮಹತ್ವದ ಸ್ಥಾನದಲ್ಲಿರುವ ಇಬ್ಬರು ಸಾರ್ವಜನಿಕವಾಗಿ ಪರಸ್ಪರರ ವಿರುದ್ಧ ವೈಯಕ್ತಿಕ ದ್ವೇಷ ಸಾಧಿಸುವ ಹಂತಕ್ಕೆ ಬಂದು ತಲುಪಿದೆಯಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೇಲಿನ ಆರೋಪ ಪ್ರತ್ಯಾರೋಪಗಳು ಇದೀಗ ಕುಮಾರಸ್ವಾಮಿ ಸಿದ್ದರಾಮಯ್ಯ ನಡುವಿನ ವೈಯಕ್ತಿಕ ಜಗಳದ ಮಟ್ಟಕ್ಕೆ ಬಂದು ನಿಂತಿದೆ. ಮೂಡಾ ಹಗರಣವನ್ನ ಮುಂದಿಟ್ಟುಕೊಂಡು ಸಿದ್ದರಾಮಯ್ಯ ಅವರ ಮೇಲೆ ವಿರೋಧ ಪಕ್ಷಗಳು ಮುಗಿಬೀಳ್ತಾ ಇದ್ದಂತೆ bjp ನಾಯಕರ ಹಳೆಯ ಹಗರಣಗಳು ಜೀವ ಪಡೆದಿವೆ. ಕುಮಾರಸ್ವಾಮಿ ಸಹಿತ bjp ಯ ಹಲವು ನಾಯಕರ ಹಗರಣಗಳ ವಿಚಾರಣೆ ನಡೆಸೋಕೆ ರಾಜ್ಯಪಾಲರು ಅನುಮತಿ ನೀಡಬೇಕು ಅಂತ ಈಗಾಗಲೇ ಸಂಪುಟ ಸಭೆ ಸಲಹೆ ನೀಡಿದೆ. ಮೂಡಾ ಹಗರಣಕ್ಕೆ ಸಂಬಂಧಿಸಿ ಯಾರೋ ಸಲ್ಲಿಸಿದ ದೂರನ್ನ ಮುಂದಿಟ್ಟು ಮುಖ್ಯಮಂತ್ರಿಯನ್ನ ವಿಚಾರಣೆ ನಡೆಸೋಕೆ ರಾಜ್ಯಪಾಲರು ಅನುಮತಿ ನೀಡಬಹುದಾದ್ರೆ, ಗಣಿಗಾರಿಕೆ ಹಗರಣಕ್ಕೆ ಸಂಬಂಧಿಸಿ ಲೋಕಾಯುಕ್ತ ಎಸ್ಐಟಿ ತಾನು ನಡೆಸಿದ ತನಿಖೆಗೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರ ಮೇಲೆ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸೋಕೆ ರಾಜ್ಯಪಾಲರು ಯಾಕೆ ಅನುಮತಿ ನೀಡಬಾರದು ಅನ್ನೋ ಪ್ರಶ್ನೆಗೆ ಮಹತ್ವ ಬಂದಿದೆ. ಭ್ರಷ್ಟಾಚಾರದ ಬಗ್ಗೆ ರಾಜ್ಯಪಾಲರಿಗೆ ಕಾಳಜಿ ಇರೋದು ನಿಜವೇ ಆಗಿದ್ರೆ ಕುಮಾರಸ್ವಾಮಿ, ಮಾಜಿ ಸಚಿವೆ ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ, ಜನಾರ್ದನ್ ರೆಡ್ಡಿ ವಿರುದ್ಧದ ಪ್ರಕರಣಗಳ ವಿಚಾರಣೆಗೆ ಅನುಮತಿ ನೀಡೋಕೆ ರಾಜ್ಯಪಾಲರ ಮುಂದಿರುವ ಅಡ್ಡಿ ಏನು ಅನ್ನೋದು ಅವರು ಸ್ಪಷ್ಟಪಡಿಸಬೇಕಾಗತ್ತೆ. ಒಂದ್ ವೇಳೆ ವಿರೋಧ ಪಕ್ಷಗಳ ನಾಯಕರ ವಿಚಾರಣೆಗೂ ಅನುಮತಿ ನೀಡಿದ್ದೇ ಆದ್ರೆ ರಾಜ್ಯಪಾಲರು ಬಹುದೊಡ್ಡ ಆರೋಪವೊಂದರಿಂದ ಪಾರಾಗ್ತಾರೆ. ಸಿದ್ದರಾಮಯ್ಯ ಅವರ ವಿಚಾರಣೆಗೆ ನೀಡಿದ ಅನುಮತಿ ಆ ಮೂಲಕ ವಿಶ್ವಾಸಾರ್ಹತೆಯನ್ನ ಪಡೆದುಕೊಳ್ಳುತ್ತೆ. ಎಲ್ಲಿವರೆಗೆ ಕುಮಾರಸ್ವಾಮಿ ಸೇರಿದಂತೆ bjp ನಾಯಕರ ಹಗರಣಗಳ ವಿಚಾರಣೆಗೆ ಅನುಮತಿ ನೀಡೋದಿಲ್ವೋ ಅಲ್ಲಿವರೆಗೆ ಆಳುವ ಪಕ್ಷದ ಆರೋಪಗಳ ಬಾಣಗಳಿಗೆ ಅವರು ಎರವಾಗ್ತಾನೆ ಇರಬೇಕಾಗತ್ತೆ. ಅಷ್ಟೇ ಅಲ್ಲ, ಅದು ಪರೋಕ್ಷವಾಗಿ ಆರೋಪಿ ಸ್ಥಾನದಲ್ಲಿರುವ ಸಿದ್ದರಾಮಯ್ಯ ಅವರ ಮೇಲೆ ಅನುಕಂಪದ ಅಲೆಯನ್ನು ಹುಟ್ಟಿಸುತ್ತೆ. ಸದ್ಯಕ್ಕೆ ಕುಮಾರಸ್ವಾಮಿ ಅವರಿಗೆ ರಾಜ್ಯದಲ್ಲಿ Congress ಸರ್ಕಾರದೊಂದಿಗಿರುವ ಭಿನ್ನಾಭಿಪ್ರಾಯಕ್ಕೆ ಮುಖ್ಯ ಕಾರಣ ಸಿದ್ದರಾಮಯ್ಯ. ಅವರು ಶತಾಯಗತಾಯ ದ್ವೇಷಿಸ್ತಾ ಬಂದಿರೋದು Congress ನೊಳಗಿರುವ ಸಿದ್ದರಾಮಯ್ಯ ಮತ್ತು ಅವರ ತಂಡವನ್ನ ಮಾತ್ರ. ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಕೆಳಗಿಳಿಸೋದ್ರೊಂದಿಗೆ Congress ನೊಳಗಿರುವ ಅವರ ಬಹುತೇಕ ಭಿನ್ನಾಭಿಪ್ರಾಯ ಮುಗಿದು ಬಿಡುತ್ತೆ. ಜೆಡಿಎಸ್ನಲ್ಲಿದ್ದಾಗಲೇ ಸಿದ್ದರಾಮಯ್ಯ ಅವರು ಗೌಡ್ರ ಕುಟುಂಬ ರಾಜಕಾರಣಕ್ಕೆ ಬಹುದೊಡ್ಡ ತಡೆಯಾಗಿದ್ರು. ದೇವೇಗೌಡರ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಹೆಸರು ಮುನ್ನೆಲೆಯಲ್ಲಿತ್ತು. ಕುಮಾರಸ್ವಾಮಿ ಅವರು ಜೆಡಿಎಸ್ನಿಂದ ಮುಖ್ಯಮಂತ್ರಿ ಆಗೋಕೆ ಸಿದ್ದರಾಮಯ್ಯ ಅಡ್ಡಿಯಾಗಿದ್ರು. ಈ ಕಾರಣದಿಂದ ಅಂತಿಮವಾಗಿ ಜೆಡಿಎಸ್ ಪಕ್ಷವನ್ನ ಒಡೆದು ಕುಮಾರಸ್ವಾಮಿ bjp ಯೊಂದಿಗೆ ಕೈ ಜೋಡಿಸಿ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾಯಿತು. ಜೆಡಿಎಸ್ನಲ್ಲಿ ಸಿದ್ದರಾಮಯ್ಯ ಒಂಟಿ ಆಗಬೇಕಾಯಿತು. ಮಾತ್ರವಲ್ಲ, ಜೆಡಿಎಸ್ ಅನ್ನ ತೊರೆಯೋದು ಅನಿವಾರ್ಯ ಆಯಿತು. ದೇವೇಗೌಡರ ಕುಟುಂಬ ತನ್ನನ್ನ ಬಳಸಿ ಎಸೀತು ಅನ್ನೋದು ಸಿದ್ದರಾಮಯ್ಯ ಅವರ ನೋವಾದ್ರೆ, ಜೆಡಿಎಸ್ನಿಂದ ಸಕಲ ಪ್ರಯೋಜನಗಳನ್ನೂ ಪಡೆದು ಪಕ್ಷಕ್ಕೆ ಮತ್ತು ದೇವೇಗೌಡರ ಕುಟುಂಬಕ್ಕೆ ದ್ರೋಹ ಬಗೆದ್ರು ಅನ್ನೋದು ಕುಮಾರಸ್ವಾಮಿ ಆರೋಪ. ಜೆಡಿಎಸ್ ತೊರೆದ ಬಳಿಕ ಆರಂಭದಲ್ಲಿ ದೇವೇಗೌಡರ ಕುಟುಂಬವನ್ನೇ ಗುರಿಯಾಗಿಟ್ಟುಕೊಂಡು ಸಿದ್ದರಾಮಯ್ಯ ರಾಜಕೀಯ ನಡೆಸತೊಡಗಿದ್ರು. ಜೆಡಿಎಸ್ Congress ನಡುವಿನ ಮೈತ್ರಿಗೂ ಬಹುದೊಡ್ಡ ತೊಡರಾಗಿ ಕಾಡಿದ್ದು ಇದೇ ಸಿದ್ದರಾಮಯ್ಯ ಅವರು. ಈ ಹಿಂದೆ Congress ಜೆಡಿಎಸ್ ಮೈತ್ರಿ ಮುರಿದು ಕುಮಾರಸ್ವಾಮಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋದ್ರಲ್ಲಿ ಸಿದ್ದರಾಮಯ್ಯ ಅವರ ಕೈವಾಡ ಇತ್ತು ಎನ್ನುವ ಆರೋಪಗಳನ್ನ ಹಲವರು ಮಾಡಿದ್ದಾರೆ. ಇದೀಗ ಸರ್ಕಾರದ ವಿರುದ್ಧ ಕೇಳಿಬರ್ತಿರುವ ಆರೋಪಗಳು ಸಿದ್ದರಾಮಯ್ಯ ಕುಮಾರಸ್ವಾಮಿ ನಡುವಿನ ಪ್ರತಿಷ್ಠೆಯಾಗಿ ಬದಲಾಗ್ತಿರೋದು ರಾಜಕೀಯ ವಲಯಕ್ಕೆ ಅನಿರೀಕ್ಷಿತವೇನೂ ಅಲ್ಲ. ಸಿದ್ದರಾಮಯ್ಯ ವಿರುದ್ಧದ ಆರೋಪ ಕುಮಾರಸ್ವಾಮಿ ಸಿದ್ದರಾಮಯ್ಯ ಅವರ ವೈಯಕ್ತಿಕ ಜಗಳದ ಮಟ್ಟಕ್ಕೆ ಬಂದಿಂತಿದೆ. ನನ್ನನ್ನ ಬಂಧಿಸೋಕೆ ನೂರು ಸಿದ್ದರಾಮಯ್ಯ ಬರಬೇಕು ಅಂತ ಕುಮಾರಸ್ವಾಮಿ ಸವಾಲೆಸ್ತಿದ್ರೆ,
ನೂರು ಸಿದ್ದರಾಮಯ್ಯ ಬರ್ಬೇಕು ಬನ್ನಿ ಬಂದ್ಸಕ್ಕೆ.
ಪ್ರತಿಯಾಗಿ ಕುಮಾರಸ್ವಾಮಿಯನ್ನ ಬಂಧಿಸೋಕೆ ಸಿದ್ದರಾಮಯ್ಯ ಅಗತ್ಯ ಇಲ್ಲ, ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂತ ಸಿದ್ದರಾಮಯ್ಯ ಪ್ರತಿಯಾಗಿ ಸವಾಲೆಸ್ತಿದ್ದಾರೆ.
ನೂರು ಸಿದ್ದರಾಮಯ್ಯ ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು, ಅರೆಸ್ಟ್ ಮಾಡ್ತಾರೆ ಅವರು.
ಒಬ್ಬ ಮುಖ್ಯಮಂತ್ರಿ ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿ ನಡುವಿನ ಆರೋಪ ಪ್ರತ್ಯಾರೋಪಗಳು ಬೀದಿ ಜಗಳದ ಮಟ್ಟಕ್ಕಿಳಿದಿರುವುದು ರಾಜ್ಯಕ್ಕೆ ಖಂಡಿತ ಭೂಷಣವಲ್ಲ. ಈ ದೇಶದಲ್ಲಿ ಯಾರನ್ನೇ ಆಗ್ಲಿ ಬಂಧಿಸೋದು, ಶಿಕ್ಷೆಗೆ ಗುರಿಪಡಿಸೋದು ಈ ದೇಶದ ಕಾನೂನೇ ಹೊರತು ಯಾರೋ ಒಬ್ಬ ಮುಖ್ಯಮಂತ್ರಿ ಅಥವಾ ಕಾನ್ಸ್ಟೇಬಲ್ ಅಲ್ಲ. ಕುಮಾರಸ್ವಾಮಿ ಅವರೇ ಆಗ್ಲಿ, ಸಿದ್ದರಾಮಯ್ಯನವರೇ ಆಗ್ಲಿ ಅಕ್ರಮಗಳನ್ನ ಎಸಗಿದ್ದು ಸಾಬೀತಾದ್ರೆ ಅವರು ಕಾನೂನಿನ ಪ್ರಕಾರ ಬಂಧನಕ್ಕೆ ಒಳಗಾಗಲೇಬೇಕು, ಈ ದೇಶದ ಕಾನೂನಿಗೆ ಸಂವಿಧಾನಕ್ಕೆ ತಲೆಬಾಗಲೇಬೇಕು. ಇದು ಈ ಇಬ್ಬರೂ ನಾಯಕರಿಗೆ ತಿಳಿಯದ ವಿಚಾರವೇನೂ ಅಲ್ಲ. ತನ್ನ ಮೇಲಿನ ಆರೋಪಗಳ ಬಗ್ಗೆ ಸಿದ್ದರಾಮಯ್ಯ ಅವರು ಎರಡೆರಡು ಬಾರಿ ಪತ್ರಿಕಾಗೋಷ್ಠಿಯನ್ನ ಮಾಡಿ ಅಲ್ಲಗಳೆದಿದ್ದಾರೆ. ನಡೆದಿದ್ದೇನು ಅನ್ನೋದನ್ನ ವಿವರಿಸೋದಕ್ಕೂ ಪ್ರಯತ್ನ ಪಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ತಮ್ಮ ಮೇಲಿರುವ ಆರೋಪಗಳಲ್ಲಿ ಹುರುಳಿಲ್ಲ ಅನ್ನೋದನ್ನ ಕುಮಾರಸ್ವಾಮಿಯವರು ಸ್ಪಷ್ಟಪಡಿಸಬೇಕೇ ಹೊರತು ಆರೋಪ ಹೊರಿಸಿದ ಅಧಿಕಾರಿಗಳಿಗೆ ಅಥವಾ ರಾಜ್ಯದ ಮುಖ್ಯಮಂತ್ರಿಗೆ ಸವಾಲೆಸೆಯೋದು, ಅವರನ್ನ ಬೆದರಿಸೋದು ಸರಿಯಾದ ಕ್ರಮ ಅಲ್ಲ. ತನ್ನ ಮೇಲಿನ ಆರೋಪ ಸಾಬೀತಾದ್ರೆ ಕಾನೂನಿಗೆ ತಲೆಬಾಗಲು ತಾನು ಸಿದ್ಧ ಅನ್ನೋ ಹೇಳಿಕೆ ಕುಮಾರಸ್ವಾಮಿಗೆ ಭೂಷಣವೇ ಹೊರತು ಕಾನೂನಿಗೆ ಸವಾಲೆಸೆಯೋದ್ರಿಂದ ಜನತೆಗೆ ತಪ್ಪು ಸಂದೇಶವನ್ನ ರವಾನೆ ಮಾಡಿದಂತಾಗತ್ತೆ. ಕುಮಾರಸ್ವಾಮಿಯವರು ಆರೋಪಿ ಅಂತ ಗುರುತಿಸಲ್ಪಟ್ಟಿರುವ ಗಣಿಗಾರಿಕೆಗೆ ಸಂಬಂಧಿಸಿದ ಅವ್ಯವಹಾರದ ತನಿಖೆಯನ್ನ ಎಸ್ಐಟಿ ಮುಗಿಸಿದ್ದು ದೋಷಾರೋಪ ಪಟ್ಟಿ ಸಲ್ಲಿಕೆಗೆ ಅನುಮತಿಗಾಗಿ ಕಾಯ್ತಾ ಇದೆ. ಸಿದ್ದರಾಮಯ್ಯ ಅವರು ಮೂಡ ಹಗರಣಕ್ಕೆ ಸಂಬಂಧಿಸಿ ರಾಜೀನಾಮೆ ನೀಡಬೇಕು ಅಂತ ಕುಮಾರಸ್ವಾಮಿ ಒತ್ತಾಯ ಮಾಡಬಹುದಾದ್ರೆ, ಕುಮಾರಸ್ವಾಮಿ ಅವರು ತನ್ನ ಮೇಲಿನ ಆರೋಪಕ್ಕೆ ಸಂಬಂಧಿಸಿ ನೈತಿಕ ಹೊಣೆ ಹೊತ್ತು ಮೊದಲು ರಾಜೀನಾಮೆಯನ್ನ ಕೊಡಬೇಕಾಗತ್ತೆ. ಆ ಮೂಲಕ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಬೇಕಾದ ನೈತಿಕ ದಾರಿಯನ್ನ ಸುಗಮ ಮಾಡಿಕೊಡ್ಬೇಕು. ಅದನ್ ಬಿಟ್ಟು ಕೆಳದರ್ಜೆಯ ಟೀಕೆ ಪ್ರತಿಟೀಕೆಗಳನ್ನ ಮಾಡ್ತಾ ಉಭಯ ನಾಯಕರು ತಾವು ನಿರ್ವಹಿಸ್ತಾ ಇರುವ ಸ್ಥಾನದ ಘನತೆಗೆ ಕುಂದುಂಟು ಮಾಡಬಾರದು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.